Karnataka ಪ್ರೈಮ್ ಟೈಮ್ ನಲ್ಲಿ ಇದೇ ಮಾತನ್ನು ಹೇಳಿದ್ದೆ, ಇವತ್ತು ಕೂಡ ರಿಪೀಟ್ ಮಾಡ್ತಿದ್ದೀನಿ. ಯಾವುದೇ ಪಕ್ಷದ ಸರ್ಕಾರ ಬಂದರೂ ಕೂಡ ಕರಾವಳಿ, ದಕ್ಷಿಣ ಕನ್ನಡ ಕೋಮು ಸೌಹಾರ್ದತೆಯ ಬೀಡಾಗೋದು ಅವರಿಗೆ ಕಡಾಖಂಡಿತವಾಗಿಯೂ ಇಷ್ಟ ಇಲ್ಲ. ಎಲ್ಲವೂ ಸರಿ ಹೋಗ್ಬಿಟ್ರೆ ಇವರ ಕೀಳು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ನಡೆಯೋದಿಲ್ವಲ್ಲ. ಐಡಿಯಾಲಜಿ, ಸಿದ್ಧಾಂತದ ಆಧಾರದ ಮೇಲೆ ರಾಜಕಾರಣಿಗಳು ಆಡುವ ಆಟಗಳು ನಿಂತು ಹೋಗುತ್ತಲ್ಲ. ಹೀಗಾಗಿ ಕೊಲೆ ಆದ್ರೂ ಆಗ್ಲಿ, ಸುಲಿಗೆ ಆದ್ರೂ ಆಗ್ಲಿ, ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಬೀದಿ ಹೆಣವಾದ್ರೂ ಪರವಾಗಿಲ್ಲ, ಇದು ಹಿಂಗೆ ಆಗ್ತಾ ಇರ್ಲಿ, ನಾಮಕೆ ವಾಸ್ತೆ ಅನ್ನೋ ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ತೀವಿ, ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ ಕೊಡ್ತಾ ಇರೋಣ ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ ರಾಜಕಾರಣಿಗಳು ಪಕ್ಷಾತೀತವಾಗಿ. bjp ಆಡಳಿತ ಇರ್ತಾ ಏನು ಪರಿಸ್ಥಿತಿ ಸುಧಾರಿಸಿರ್ಲಿಲ್ಲ, ಕಾಂಗ್ರೆಸ್ ಆಡಳಿತ ಬಂದ ತಕ್ಷಣನೂ ಏನು ಅಚ್ಚೇ ದಿನ ಬರ್ಲಿಲ್ಲ. ಯಾವುದೇ ಸರ್ಕಾರ ಇರುವಾಗ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸ್ಥಿತಿ ಹೀಗೆ ಇದೆ. ಧರ್ಮದ ಹೆಸರಲ್ಲಿ ಸಾಲು ಸಾಲು ಹತ್ಯೆಗಳಾಗ್ತಲೇ ಇದೆ, ತಡೆಯೋ ಪ್ರಯತ್ನ ಆಗ್ತಾ ಇಲ್ಲ. ಈಗೇನೋ ಪರಮೇಶ್ವರ್ ಸಾಹೇಬ್ರು ಹೇಳ್ತಾ ಇದ್ದಾರೆ, ಆಂಟಿ ಕಮ್ಯುನಲ್ ಫೋರ್ಸ್ ಅಂತ ಹೇಳಿ ನಾವೊಂದು ಟಾಸ್ಕ್ ಫೋರ್ಸ್ ರಚನೆ ಮಾಡ್ತೀವಿ, ಅಟ್ಲೀಸ್ಟ್ ಅದಾದ್ರೂ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಬಿಡ್ಲಿ ಸರ್ಕಾರ ಅನ್ನೋದು ನಮ್ಮ ನಿರೀಕ್ಷೆ. ಸರ್ಕಾರಗಳು ಕಣ್ ಬಿಡ್ಲೇಬೇಕಾದ ಪರಿಸ್ಥಿತಿ ಇದೆ. ಯಾಕಂದ್ರೆ ರಾಜ್ಯದಲ್ಲಿ ಅತ್ಯಂತ ಕೋಮು ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸ್ಕೊಂಡಿದೆ ದಕ್ಷಿಣ ಕನ್ನಡ. 3 ವರ್ಷಗಳಲ್ಲಿ ರಾಜ್ಯಾದ್ಯಂತ 41, ಬರೋಬ್ಬರಿ 41 ಕೋಮು ಗಲಭೆ ಕೇಸ್ಗಳು ದಾಖಲಾಗಿದೆ. 2023ರಲ್ಲೇನೆ 3 ಕೇಸ್, ಅದಕ್ಕಿಂತ 2024ರಲ್ಲಿ 38 ಪ್ರಕರಣಗಳು ದಾಖಲಾಗಿದೆ. 38 ಪ್ರಕರಣಗಳು ಕಳೆದ ವರ್ಷ. ಪರಿಹಾರ ಕಲ್ಪಿಸುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ ಕೇಸ್ ಪರಿಸ್ಥಿತಿ ಸುಧಾರಿಸುವ ಕಾರ್ಯ ಸರ್ಕಾರದಿಂದ ಆಗಿದ್ರೆ ಇವತ್ತು ರಹಿಮಾನ್ ಕೊಲೆನೂ ಆಗ್ತಿರ್ಲಿಲ್ಲ, ಕೆಲವೇ ದಿನಗಳ ಹಿಂದೆ ಸುಹಾಸ್ ಶೆಟ್ಟಿ ಕೊಲೆ ಕೂಡ ಆಗಿರ್ತಿರ್ಲಿಲ್ಲ. ಸರ್ಕಾರಗಳು ನಿಷ್ಕ್ರಿಯವಾಗಿದೆ ಈ ಕೋಮು ಗಲಭೆಯನ್ನ ನಿಯಂತ್ರಿಸುವಲ್ಲಿ ಅನ್ನೋದಕ್ಕೆ ಈ ಸಾಲು ಸಾಲು ಬರ್ಬರ ಹತ್ಯೆಗಳು ಸಾಕ್ಷಿಯಾಗಿ ನಿಲ್ತಾ ಇದೆ. ಕೋಮು ಪ್ರಚೋದನಾ ಹೇಳಿಕೆ ಎಲ್ಲದಕ್ಕೂ ಮೂಲ ಇದೇನೆ. ಶುಕ್ರವಾರ ಪ್ರಾರ್ಥನೆ ಆದ ತಕ್ಷಣ ಬರುತ್ತೆ ಕೆಲ ಸಂದೇಶ, ಹಾಗೆ ಹಿಂದೂ ಸಂಘಟನೆಗಳ ಬಹಿರಂಗ ವೇದಿಕೆಯ ಭಾಷಣದಲ್ಲೂ ಬರುತ್ತೆ ಸಂದೇಶ. ನಾನು ಎರಡೂ ಸಮುದಾಯದ ತಪ್ಪನ್ನು ಹೇಳ್ತಾ ಇದ್ದೀನಿ, ಎರಡೂ ಸಮುದಾಯದ. ಮೊನ್ನೆ ಸುಹಾಸ್ ಶೆಟ್ಟಿ ಮರ್ಡರ್ ಆದ ನಂತರದಲ್ಲಿ ಕೆಲ ಹಿಂದೂ ಸಂಘಟನೆಯ ಮುಖಂಡರು ಬಂದು ಭಾಷಣ ಮಾಡಿದ್ರು, ಹಾಗಾಗಿ ರಹಿಮಾನ್ ಮರ್ಡರ್ ಆಯ್ತು ಅಂತ ಕೆಲವರು ವಾದ ಮಾಡ್ತಿದ್ದಾರೆ. ಸುಹಾಸ್ ಶೆಟ್ಟಿ ಮರ್ಡರ್ ಆಗಕ್ ಮುಂಚೆ ಏನಾಗಿತ್ತು? ದಕ್ಷಿಣ ಕನ್ನಡದ ಜನ ಅದನ್ನು ಕೂಡ ಮರ್ತಿಲ್ಲ, ನೆನಪಲ್ಲಿ ಇಟ್ಕೊಂಡಿದ್ದಾರೆ. ಈ ಪ್ರಚೋದನಾಕಾರಿ ಹೇಳಿಕೆಗಳು, ಭಾಷಣಗಳು ಎರಡೂ ಸಮುದಾಯದಿಂದ ಆಗ್ತಾ ಇದೆ. ಪ್ರಜ್ಞಾವಂತರಾಗಬೇಕಾಗಿರೋದು ಇದೀಗ ಕೇವಲ ರಾಜಕಾರಣಿಗಳು ಮಾತ್ರವಲ್ಲ, ಸಮುದಾಯದ ಮುಖಂಡರು ಕೂಡ. ಸಮುದಾಯದ ಮುಖಂಡರು ಕೂಡ ನೀವು ಉದ್ರೇಕಗೊಳಿಸುವಂತಹ ಭಾಷಣ ಮಾಡ್ತೀರಿ, ಆರಾಮಾಗಿ ಹೋಗಿ ಬಿಲದಲ್ಲಿ ಬಚ್ಚಿಟ್ಕೊಳ್ತೀರಿ, ಬೀದಿ ಹೆಣ ಆಗ್ತಾ ಇರೋದು ಅಮಾಯಕರು, ರೆಹಿಮಾನ್ ತರದ ಅಮಾಯಕರು.
ನಿಮ್ಮ ಈ ಭಾಷಣಕ್ಕೆ ಬಲಿ ಆಗ್ತಾ ಇರೋದು ಎರಡೂ ಸಮುದಾಯದಲ್ಲಿ ಹೇಳ್ತಿದ್ದೀನಿ, ನಿಮ್ಮ ಈ ರೀತಿಯ ಪ್ರಚೋದನಕಾರಿ ಭಾಷಣಕ್ಕೆ ಬಲಿ ಆಗ್ತಾ ಇರೋದು ಯಾವುದೋ ಕಡು ಬಡವ ಅಥವಾ ಒಂದು ಮಧ್ಯಮ ವರ್ಗದ ಕುಟುಂಬದ ಮನೆ ಮಗ ಹೆಣ ಆಗ್ತಿರೋದು. 3 ವರ್ಷಗಳಲ್ಲಿ ದಾಖಲಾಗಿರೋದು ಎಷ್ಟು ಗೊತ್ತಾ? ಒಂದೇ ಒಂದು ಕೇಸ್, 38 ಪ್ರಕರಣ ಕೇವಲ ಒಂದು ವರ್ಷದಲ್ಲಿ ನಡೆದಿದೆ. 3 ವರ್ಷದ ಅವಧಿಯಲ್ಲಿ ದಾಖಲಾಗಿರೋದು ಒಂದು ಕೇಸ್. ಇನ್ನು ಪಕ್ಕದ ಉಡುಪಿಯಲ್ಲಿ ಏನ್ ಪರಿಸ್ಥಿತಿ ವಿಭಿನ್ನವಾಗಿಲ್ಲ. 2023ರಲ್ಲೇ 9 ಕೇಸ್ ದಾಖಲಾಗಿದೆ ಉಡುಪಿಯಲ್ಲಿ. ಉಡುಪಿಯಲ್ಲಿ ಇತ್ತೀಚೆಗೆ ಕೋಮು ಸಂಘರ್ಷ ನಡೆದಿಲ್ಲ ದೇವರ ದಯದಿಂದ. ದಕ್ಷಿಣ ಕನ್ನಡವೂ ಕೂಡ ಉಡುಪಿಯಂತೆ ಶಾಂತವಾಗ್ಲಿ ಅನ್ನೋದು ನಮ್ಮ ಆಶಯ. Karnataka ಪ್ರೈಮ್ ಟೈಮ್ ನಲ್ಲಿ ಇದೇ ಮಾತನ್ನು ಹೇಳಿದ್ದೆ, ಇವತ್ತು ಕೂಡ ರಿಪೀಟ್ ಮಾಡ್ತಿದ್ದೀನಿ. ಯಾವುದೇ ಪಕ್ಷದ ಸರ್ಕಾರ ಬಂದರೂ ಕೂಡ ಕರಾವಳಿ, ದಕ್ಷಿಣ ಕನ್ನಡ ಕೋಮು ಸೌಹಾರ್ದತೆಯ ಬೀಡಾಗೋದು ಅವರಿಗೆ ಕಡಾಖಂಡಿತವಾಗಿಯೂ ಇಷ್ಟ ಇಲ್ಲ. ಎಲ್ಲವೂ ಸರಿ ಹೋಗ್ಬಿಟ್ರೆ ಇವರ ಕೀಳು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ನಡೆಯೋದಿಲ್ವಲ್ಲ. ಐಡಿಯಾಲಜಿ, ಸಿದ್ಧಾಂತದ ಆಧಾರದ ಮೇಲೆ ರಾಜಕಾರಣಿಗಳು ಆಡುವ ಆಟಗಳು ನಿಂತು ಹೋಗುತ್ತಲ್ಲ. ಹೀಗಾಗಿ ಕೊಲೆ ಆದ್ರೂ ಆಗ್ಲಿ, ಸುಲಿಗೆ ಆದ್ರೂ ಆಗ್ಲಿ, ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಬೀದಿ ಹೆಣವಾದ್ರೂ ಪರವಾಗಿಲ್ಲ, ಇದು ಹಿಂಗೆ ಆಗ್ತಾ ಇರ್ಲಿ, ನಾಮಕೆ ವಾಸ್ತೆ ಅನ್ನೋ ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ತೀವಿ, ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ ಕೊಡ್ತಾ ಇರೋಣ ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ ರಾಜಕಾರಣಿಗಳು ಪಕ್ಷಾತೀತವಾಗಿ. bjp ಆಡಳಿತ ಇರ್ತಾ ಏನು ಪರಿಸ್ಥಿತಿ ಸುಧಾರಿಸಿರ್ಲಿಲ್ಲ, ಕಾಂಗ್ರೆಸ್ ಆಡಳಿತ ಬಂದ ತಕ್ಷಣನೂ ಏನು ಅಚ್ಚೇ ದಿನ ಬರ್ಲಿಲ್ಲ. ಯಾವುದೇ ಸರ್ಕಾರ ಇರುವಾಗ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸ್ಥಿತಿ ಹೀಗೆ ಇದೆ. ಧರ್ಮದ ಹೆಸರಲ್ಲಿ ಸಾಲು ಸಾಲು ಹತ್ಯೆಗಳಾಗ್ತಲೇ ಇದೆ, ತಡೆಯೋ ಪ್ರಯತ್ನ ಆಗ್ತಾ ಇಲ್ಲ. ಈಗೇನೋ ಪರಮೇಶ್ವರ್ ಸಾಹೇಬ್ರು ಹೇಳ್ತಾ ಇದ್ದಾರೆ ಆಂಟಿ ಕಮ್ಯುನಲ್ ಫೋರ್ಸ್ ಅಂತ ಹೇಳಿ ನಾವೊಂದು ಟಾಸ್ಕ್ ಫೋರ್ಸ್ ರಚನೆ ಮಾಡ್ತೀವಿ, ಅಟ್ಲೀಸ್ಟ್ ಅದಾದ್ರೂ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಬಿಡ್ಲಿ ಸರ್ಕಾರ ಅನ್ನೋದು ನಮ್ಮ ನಿರೀಕ್ಷೆ. ಸರ್ಕಾರಗಳು ಕಣ್ ಬಿಡ್ಲೇಬೇಕಾದ ಪರಿಸ್ಥಿತಿ ಇದೆ. ಯಾಕಂದ್ರೆ ರಾಜ್ಯದಲ್ಲಿ ಅತ್ಯಂತ ಕೋಮು ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸ್ಕೊಂಡಿದೆ ದಕ್ಷಿಣ ಕನ್ನಡ. 3 ವರ್ಷಗಳಲ್ಲಿ ರಾಜ್ಯಾದ್ಯಂತ 41, ಬರೋಬ್ಬರಿ 41 ಕೋಮು ಗಲಭೆ ಕೇಸ್ಗಳು ದಾಖಲಾಗಿದೆ. 2023ರಲ್ಲೇನೆ 3 ಕೇಸ್, ಅದಕ್ಕಿಂತ 2024ರಲ್ಲಿ 38 ಪ್ರಕರಣಗಳು ದಾಖಲಾಗಿದೆ. 38 ಪ್ರಕರಣಗಳು ಕಳೆದ ವರ್ಷ. ಪರಿಹಾರ ಕಲ್ಪಿಸುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ ಕೇಸ್ ಪರಿಸ್ಥಿತಿ ಸುಧಾರಿಸುವ ಕಾರ್ಯ ಸರ್ಕಾರದಿಂದ ಆಗಿದ್ರೆ ಇವತ್ತು ರಹಿಮಾನ್ ಕೊಲೆನೂ ಆಗ್ತಿರ್ಲಿಲ್ಲ, ಕೆಲವೇ ದಿನಗಳ ಹಿಂದೆ ಸುಹಾಸ್ ಶೆಟ್ಟಿ ಕೊಲೆ ಕೂಡ ಆಗಿರ್ತಿರ್ಲಿಲ್ಲ. ಸರ್ಕಾರಗಳು ನಿಷ್ಕ್ರಿಯವಾಗಿದೆ ಈ ಕೋಮು ಗಲಭೆಯನ್ನ ನಿಯಂತ್ರಿಸುವಲ್ಲಿ ಅನ್ನೋದಕ್ಕೆ ಈ ಸಾಲು ಸಾಲು ಬರ್ಬರ ಹತ್ಯೆಗಳು ಸಾಕ್ಷಿಯಾಗಿ ನಿಲ್ತಾ ಇದೆ. ಕೋಮು ಪ್ರಚೋದನಾ ಹೇಳಿಕೆ ಎಲ್ಲದಕ್ಕೂ ಮೂಲ ಇದೇನೆ. ಶುಕ್ರವಾರ ಪ್ರಾರ್ಥನೆ ಆದ ತಕ್ಷಣ ಬರುತ್ತೆ ಕೆಲ ಸಂದೇಶ.
ಹಾಗೆ ಹಿಂದೂ ಸಂಘಟನೆಗಳ ಬಹಿರಂಗ ವೇದಿಕೆಯ ಭಾಷಣದಲ್ಲೂ ಬರುತ್ತೆ ಸಂದೇಶ. ನಾನು ಎರಡೂ ಸಮುದಾಯದ ತಪ್ಪನ್ನು ಹೇಳ್ತಾ ಇದ್ದೀನಿ, ಎರಡೂ ಸಮುದಾಯದ. ಮೊನ್ನೆ ಸುಹಾಸ್ ಶೆಟ್ಟಿ ಮರ್ಡರ್ ಆದ ನಂತರದಲ್ಲಿ ಕೆಲ ಹಿಂದೂ ಸಂಘಟನೆಯ ಮುಖಂಡರು ಬಂದು ಭಾಷಣ ಮಾಡಿದ್ರು, ಹಾಗಾಗಿ ರೆಹಮಾನ್ ಮರ್ಡರ್ ಆಯ್ತು ಅಂತ ಕೆಲವರು ವಾದ ಮಾಡ್ತಿದ್ದಾರೆ. ಸುಹಾಸ್ ಶೆಟ್ಟಿ ಮರ್ಡರ್ ಆಗಕ್ ಮುಂಚೆ ಏನಾಗಿತ್ತು? ದಕ್ಷಿಣ ಕನ್ನಡದ ಜನ ಅದನ್ನು ಕೂಡ ಮರ್ತಿಲ್ಲ, ನೆನಪಲ್ಲಿ ಇಟ್ಕೊಂಡಿದ್ದಾರೆ. ಈ ಪ್ರಚೋದನಾಕಾರಿ ಹೇಳಿಕೆಗಳು, ಭಾಷಣಗಳು ಎರಡೂ ಸಮುದಾಯದಿಂದ ಆಗ್ತಾ ಇದೆ. ಪ್ರಜ್ಞಾವಂತರಾಗಬೇಕಾಗಿರೋದು ಇದೀಗ ಕೇವಲ ರಾಜಕಾರಣಿಗಳು ಮಾತ್ರವಲ್ಲ, ಸಮುದಾಯದ ಮುಖಂಡರು ಕೂಡ. ಸಮುದಾಯದ ಮುಖಂಡರು ಕೂಡ ನೀವು ಉದ್ರೇಕಗೊಳಿಸುವಂತಹ ಭಾಷಣ ಮಾಡ್ತೀರಿ, ಆರಾಮಾಗಿ ಹೋಗಿ ಬಿಲದಲ್ಲಿ ಬಚ್ಚಿಟ್ಕೊಳ್ತೀರಿ, ಬೀದಿ ಹೆಣ ಆಗ್ತಾ ಇರೋದು ಅಮಾಯಕರು, ರೆಹಮಾನ್ ತರದ ಅಮಾಯಕರು ನಿಮ್ಮ ಈ ಭಾಷಣಕ್ಕೆ ಬಲಿ ಆಗ್ತಾ ಇರೋದು. ಎರಡೂ ಸಮುದಾಯದಲ್ಲಿ ಹೇಳ್ತಿದ್ದೀನಿ, ನಿಮ್ಮ ಈ ರೀತಿಯ ಪ್ರಚೋದನಕಾರಿ ಭಾಷಣಕ್ಕೆ ಬಲಿ ಆಗ್ತಾ ಇರೋದು ಯಾವುದೋ ಕಡು ಬಡವ ಅಥವಾ ಒಂದು ಮಧ್ಯಮ ವರ್ಗದ ಕುಟುಂಬದ ಮನೆ ಮಗ ಹೆಣ ಆಗ್ತಿರೋದು. 3 ವರ್ಷಗಳಲ್ಲಿ ದಾಖಲಾಗಿರೋದು ಎಷ್ಟು ಗೊತ್ತಾ? ಒಂದೇ ಒಂದು ಕೇಸ್, 38 ಪ್ರಕರಣ ಕೇವಲ ಒಂದು ವರ್ಷದಲ್ಲಿ ನಡೆದಿದೆ. 3 ವರ್ಷದ ಅವಧಿಯಲ್ಲಿ ದಾಖಲಾಗಿರೋದು ಒಂದು ಕೇಸ್. ಇನ್ನು ಪಕ್ಕದ ಉಡುಪಿಯಲ್ಲಿ ಏನ್ ಪರಿಸ್ಥಿತಿ ವಿಭಿನ್ನವಾಗಿಲ್ಲ. 2023ರಲ್ಲೇ 9 ಕೇಸ್ ದಾಖಲಾಗಿದೆ ಉಡುಪಿಯಲ್ಲಿ. ಉಡುಪಿಯಲ್ಲಿ ಇತ್ತೀಚೆಗೆ ಕೋಮು ಸಂಘರ್ಷ ನಡೆದಿಲ್ಲ ದೇವರ ದಯದಿಂದ. ದಕ್ಷಿಣ ಕನ್ನಡವೂ ಕೂಡ ಉಡುಪಿಯಂತೆ ಶಾಂತವಾಗ್ಲಿ ಅನ್ನೋದು ನಮ್ಮ ಆಶಯ. Karnataka ಪ್ರೈಮ್ ಟೈಮ್ ನಲ್ಲಿ ಇದೇ ಮಾತನ್ನು ಹೇಳಿದ್ದೆ, ಇವತ್ತು ಕೂಡ ರಿಪೀಟ್ ಮಾಡ್ತಿದ್ದೀನಿ. ಯಾವುದೇ ಪಕ್ಷದ ಸರ್ಕಾರ ಬಂದರೂ ಕೂಡ ಕರಾವಳಿ, ದಕ್ಷಿಣ ಕನ್ನಡ ಕೋಮು ಸೌಹಾರ್ದತೆಯ ಬೀಡಾಗೋದು ಅವರಿಗೆ ಕಡಾಖಂಡಿತವಾಗಿಯೂ ಇಷ್ಟ ಇಲ್ಲ. ಎಲ್ಲವೂ ಸರಿ ಹೋಗ್ಬಿಟ್ರೆ ಇವರ ಕೀಳು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ನಡೆಯೋದಿಲ್ವಲ್ಲ. ಐಡಿಯಾಲಜಿ, ಸಿದ್ಧಾಂತದ ಆಧಾರದ ಮೇಲೆ ರಾಜಕಾರಣಿಗಳು ಆಡುವ ಆಟಗಳು ನಿಂತು ಹೋಗುತ್ತಲ್ಲ. ಹೀಗಾಗಿ ಕೊಲೆ ಆದ್ರೂ ಆಗ್ಲಿ, ಸುಲಿಗೆ ಆದ್ರೂ ಆಗ್ಲಿ, ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಬೀದಿ ಹೆಣವಾದ್ರೂ ಪರವಾಗಿಲ್ಲ, ಇದು ಹಿಂಗೆ ಆಗ್ತಾ ಇರ್ಲಿ, ನಾಮಕೆ ವಾಸ್ತೆ ಅನ್ನೋ ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ತೀವಿ, ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ ಕೊಡ್ತಾ ಇರೋಣ ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ ರಾಜಕಾರಣಿಗಳು ಪಕ್ಷಾತೀತವಾಗಿ. bjp ಆಡಳಿತ ಇರ್ತಾ ಏನು ಪರಿಸ್ಥಿತಿ ಸುಧಾರಿಸಿರ್ಲಿಲ್ಲ, ಕಾಂಗ್ರೆಸ್ ಆಡಳಿತ ಬಂದ ತಕ್ಷಣನೂ ಏನು ಅಚ್ಚೇ ದಿನ ಬರ್ಲಿಲ್ಲ. ಯಾವುದೇ ಸರ್ಕಾರ ಇರುವಾಗ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸ್ಥಿತಿ ಹೀಗೆ ಇದೆ. ಧರ್ಮದ ಹೆಸರಲ್ಲಿ ಸಾಲು ಸಾಲು ಹತ್ಯೆಗಳಾಗ್ತಲೇ ಇದೆ, ತಡೆಯೋ ಪ್ರಯತ್ನ ಆಗ್ತಾ ಇಲ್ಲ. ಈಗೇನೋ ಪರಮೇಶ್ವರ್ ಸಾಹೇಬ್ರು ಹೇಳ್ತಾ ಇದ್ದಾರೆ, ಆಂಟಿ ಕಮ್ಯುನಲ್ ಫೋರ್ಸ್ ಅಂತ ಹೇಳಿ ನಾವೊಂದು ಟಾಸ್ಕ್ ಫೋರ್ಸ್ ರಚನೆ ಮಾಡ್ತೀವಿ, ಅಟ್ಲೀಸ್ಟ್ ಅದಾದ್ರೂ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಬಿಡ್ಲಿ ಸರ್ಕಾರ ಅನ್ನೋದು ನಮ್ಮ ನಿರೀಕ್ಷೆ.